ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮುರುಳಿ ಶಿರಾ. ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ dboss ಸೆಲೆಬ್ರಿಟೀಸ್ ಅಂದ್ರೆ ನಂಬಿಕೆ ಅನ್ನೋದು ಒಂದು ಸರಿ ಇಟ್ರು ಅಂದ್ರೆ ಮುಗ್ದೋಯ್ತು ಕಣ್ರಿ. ಎಂತ ಸಿಚುವೇಶನ್ ಬಂದ್ರು ಆ ನಂಬಿಕೆ ಇಟ್ಟಿರ್ತಕ್ಕಂಥ ವ್ಯಕ್ತಿನ ಬಿಟ್ಕೊಂಡ್ ಕೊಡೋ ಮಾತೇ ಇಲ್ಲ. ಸೊ ನಮ್ಮ dboss ಸೆಲೆಬ್ರಿಟೀಸ್ಗಳು ಅದಕ್ಕೆ ಫೇಮಸ್ ಅಂದ್ರು ಕೂಡ ತಪ್ಪಾಗೋದಿಲ್ಲ. ಅದರಲ್ಲಿ ಒಂದೆಜ್ಜೆ ಮುಂದೆ ಹೋದಂತ ನಮ್ಮ suprithgaandara ಅವರು ಒಂದು ವಿಶೇಷವಾಗಿ ಪೂಜೆನ ಏರ್ಪಡಿಸಿದ್ರು ನಿನ್ನೆ. ಅದ್ ಬಂದು ಪುಟ್ಟೇನಹಳ್ಳಿ ಸರ್ಕಲ್ಲು ಸಾರಕ್ಕಿ ಜಂಕ್ಷನ್ ಹತ್ರ ಇರತಕ್ಕಂತಹ ಜೆ ಪಿ ನಗರ ಸೆವೆಂತ್ ಪ್ಲೇಸ್ ನಲ್ಲಿ ಶ್ರೀ ನಂಜುಂಡೇಶ್ವರ ಸ್ವಾಮಿ ಟೆಂಪಲ್ ಟ್ರಸ್ಟ್ ನ ವತಿಯಿಂದ ಕಾರ್ತಿಕ ಪೂಜಾ ಮಹೋತ್ಸವನ ಏರ್ಪಡಿಸಿದ್ರು. ಅಲ್ಲಿ ನಮ್ಮ dboss ಸೆಲೆಬ್ರಿಟೀಸ್ suprithgaandara ಅವರು ನಮ್ಮ dboss ಅವರು ಆದಷ್ಟು ಬೇಗ ಆರೋಗ್ಯ ಮುಕ್ತರಾಗಿ ಆರೋಗ್ಯ ಗುಣಪಡಿಸ್ಕೊಂಡು ಬೇಗ ಹೊರಗಡೆ ಬರ್ಲಿ ಅಂತ ಅಂದ್ಬಿಟ್ಟು ವಿಶೇಷ ಪೂಜೆ ಮಾಡಿಸಿ ಅನ್ನ ಸಂತರ್ಪಣೆ ಅಂದ್ರೆ ಅನ್ನದಾನನ ಎಲ್ಲ ಬಂದಿರತಕ್ಕಂತ ಭಕ್ತಾದಿಗಳಿಗೆ ಅನ್ನದಾನನ ಏರ್ಪಡಿಸಿದ್ರು. ಅಂದ್ರೆ ವೀಕ್ಷಕರೇ, ನೀವ್ ಏನೇ ಹೇಳಿ ನಮ್ಮ dboss ಸೆಲೆಬ್ರಿಟೀಸ್ಗಳು ನೋಡಿ ಒಂದು ಸ್ನೇಹಕ್ಕೂ ಸಿದ್ಧ ಸಮರಕ್ಕೂ ಬದ್ಧ ಅನ್ನೋದ್ರಲ್ಲಿ ಮುಂಚೂಣಿಲೇ ಇರ್ತಾರೆ ಅಂತಂದ್ರೆ ನಿಜಕ್ಕೂ ಕೂಡ ತಪ್ಪಾಗೋದಿಲ್ಲ. ನಮ್ಮ suprithgaandara ಅವರು ಅಂದ್ರೆ ಪ್ರತಿ ವರ್ಷನೂ ಕೂಡ ನಮ್ಮ dboss ಅವರ ಹುಟ್ಟುಹಬ್ಬದ ದಿನ ಒಂದೊಂದು ವಿಶೇಷವಾಗಿ dboss ಅವರ ಹೆಸರಲ್ಲಿ ಒಂದು ಹಾಡಿನ ಮೂಲಕ ಹ್ಮ್ ಹುಟ್ಟುಹಬ್ಬದ ವಿಶ್ ಮಾಡ್ತಾ ಇರ್ತಕ್ಕಂಥದ್ದು ಆ ಮುಂಚೂಣಿಯಲ್ಲಿದೆ. ಆದಷ್ಟು ಎಲ್ಲಾ ನಮ್ಮ dboss ಅಭಿಮಾನಿಗಳಿಗೂ ಕೂಡ ಗೊತ್ತಿರತಕ್ಕಂಥ ವಿಷಯನೇ ಇದು.
suprithgaandara ಅವರು ಎಲ್ಲ ಅಭಿಮಾನಿಗಳ ಅಂದ್ರೆ dboss ಸೆಲೆಬ್ರಿಟೀಸ್ಗಳ ಪರವಾಗಿ ಈ ಒಂದು ಕಾರ್ಯಕ್ರಮನ ಮಾಡಿದ್ರು. ನಿಜಕ್ಕೂ ಕೂಡ ತುಂಬಾ ಖುಷಿಯಾಗೋ ವಿಚಾರನೆ. suprithgaandara ಅವರೇ, ನಿಮಗೆ ಇನ್ನೂ ಆ ತಾಯಿ ಚಾಮುಂಡೇಶ್ವರಿ ಅಲ್ಲ ಯೇಸು ಹೆಚ್ಚಿನ ಶಕ್ತಿ ಕೊಟ್ಟು ಆ, ಈ ತರ ನಿರಂತರ ಕಾರ್ಯಕ್ರಮಗಳನ್ನ ಮಾಡ್ತಾ ಇರಿ, ದೊಡ್ಡ ಮಟ್ಟದ ಯಶಸ್ಸನ್ನ ಕಾಣ್ತಾ ಇರಿ ಅನ್ನೋದೇ ನಮ್ಮ ಚಾನೆಲ್ನ ಮೂಲಕ ಹಾಗೂ ಎಲ್ಲ dboss ಸೆಲೆಬ್ರಿಟೀಸ್ಗಳ ಮೂಲಕ ಕೇಳ್ಕೊಳ್ತಕ್ಕಂಥದ್ದು. ಇದೇ ತರ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ K F I new update. suprithgaandara ಅವರೇ, ನಿಮಗೆ ನಿಜಕ್ಕೂ ಕೂಡ ಒಂದು ದೊಡ್ಡ ಮನಸ್ಥಿತಿ ಇದೆ ಅಂತಂದ್ರೆ ತಪ್ಪಾಗೋದಿಲ್ಲ. ಧನ್ಯವಾದ ಎಲ್ಲ dboss ಸೆಲೆಬ್ರಿಟೀಸ್ಗಳ ಕಡೆಯಿಂದ.